ಆ ದಿನ ನೀವು ಶುಲ್ಕವನ್ನು ತಗೊಂಡಿಲ್ಲ, ನನಗೆ ನ್ಯಾಯ ಸಿಕ್ಕಿದೆ ಮೇಡಮ್, ಇದು ದಯಮಾಡಿ ತಗೊಳ್ಳೇಬೇಕು ಅಂತೇಳಿ ಈ ಸೀರೆಯನ್ನು ಈ ದಿನ ಉಡುಗೊರೆಯಾಗಿ ಅವಳು ಖುಷಿಯಾಗಿ ಕೊಡ್ತಾ ಇದ್ದಾಳೆ. ಆ ಖುಷಿಯಲ್ಲಿ ನಾನು ಕೂಡ ಇವತ್ತು ತುಂಬ ಖುಷಿ ಪಡ್ತಾ ಇದ್ದೀನಿ. ನಲವತ್ತೊಂದು ದಿವಸ ಐದು ತಿಂಗಳಿಂದ ಜೈಲಿಗೆ ಕಳಿಸಿದ್ದಲ್ಲದೆ ಇವತ್ತು ಬೇಲನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಇನ್ನು ಪರ್ಮನೆಂಟ್ ಅವನು ಜೈಲಿಲ್ಲ, ಈಕೆನ ಮದುವೆ ಆಗಬೇಕು. ಪ್ರೀತಿ ಮಾಡುವಾಗ ಈಕೆ ಬಡವ್ರ ಹುಡುಗಿ ಅಂತ ಗೊತ್ತಾಗಲಿಲ್ಲ ಅವನಿಗೆ. ಎಲ್ಲ ಯೂಸ್ ಮಾಡ್ಕೊಂಡು ಇವಳನ್ನ ಬಿಸಾಡಿದ ಮೇಲೆ ಅವತ್ತು ಗೊತ್ತಾಯಿತು ಅವನಿಗೆ. ಅಲ್ಲಿವರೆಗೂ ಅಂದ ಚಂದವಾಗಿ ತಿರುಗೋದು ಓಡಾಡೋದು ಎಲ್ಲ ಮಾಡಿದ ಮಂಗಳೂರಲ್ಲಿ. ಈಗ ಈ ಹುಡುಗಿ ಬೇಡ, ನೆಪ ಏನಂದರೆ ಬಡವರ ಹುಡುಗಿ. ಅವತ್ತು ಕಣ್ಣಿಗೆ ಕಾಣಲಿಲ್ಲ ಇವಳು ಬಡವರ ಹುಡುಗಿ ಅಂತ ಹೇಳಿ. ಲೀಗಲಾಗಿ ಕಾನೂನಾತ್ಮಕವಾಗಿ ಹೋರಾಟಕ್ಕಿಳಿದು ನಾನು ಈ ದಿನ ನ್ಯಾಯ ಕೊಟ್ಟಿದ್ದೀನಿ. ನಾನು ಮಂಗಳೂರು ಕಮಿಷನರು ಅನೂಪ್ ಅಗ್ರವಾಲ್ ಸರ್ಗೆ ಹ್ಯಾಟ್ಸಫ್ ಹೇಳ್ತೀನಿ, ಕೃತಜ್ಞತೆಗಳಾಗಿ ಅವರಿಗೆ ಅಭಿನಂದಿಸ್ತೀನಿ. ಯಾಕೆ ಅಂದರೆ ಆ ದಿನ ನನಗೆ ಸಪೋರ್ಟ್ ಕೊಟ್ಟು ಕಾನೂನಾತ್ಮಕವಾಗಿ ಹೋರಾಟಕ್ಕಿಳಿದಾಗ ಅವರು ನನಗೆ ಲೀಗಲ್ಲಾಗಿ ಕಾನೂನಾತ್ಮಕವಾಗಿ ಅವರು ಕೂಡ ನನಗೆ ಸಪೋರ್ಟ್ ಮಾಡಿದ್ದಾರೆ. ನಾನು ಅನೂಪ್ ಅಗ್ರವಾಲ್ ಮಂಗಳೂರು ಕಮಿಷನರ್ಗೆ ನಾನು ಅವರಿಗೆ ನಮಸ್ಕಾರ ಹೇಳಿ ವಂದನೆಯೂ ಕೂಡ ಹೇಳಿ ಇವತ್ತು ಸ್ಮರಿಸ್ತೀನಿ. ಅವತ್ತು ಅವರು ನನಗೆ ಸಪೋರ್ಟ್ ಮಾಡಿ ಲೀಗಲಾಗಿ ಕಾನೂನಾತ್ಮಕವಾಗಿ ನಿಂತದ್ದಕ್ಕೆ ಇವತ್ತು ಈ ಹುಡುಗಿಗೆ ನ್ಯಾಯ ಸಿಕ್ಕತ್ತೆ ಅಲ್ವಾ? ಎಲ್ಲರಿಗೂ ಖುಷಿ ಅಂತೆ. ನನಗಂತೂ ಒಳ್ಳೆ ಸಿಹಿ ಸುದ್ದಿನ ಇವತ್ತು ಕೊಟ್ಟಿದ್ದು. ದಿಢೀರಂತ ಮಂಗಳೂರಿಗೆ ಬಂದದ್ದು, ಬರುವಾಗ ಈ ಸುದ್ದಿ ಕೇಳಿ ನಂಗೆ ಖುಷಿ ಆಯ್ತಮ್ಮ. ಓಕೆ, ಇದು ಚಾಲೆಂಜಿಂಗ್ ಆಗಿತ್ತು ಈ ಕೇಸ್ ನನಗೆ, ತುಂಬ ಚಾಲೆಂಜಿಂಗ್ ಆಗಿತ್ತು, ತುಂಬ ಮಂಡೆ ಕೂಡ ಬಿಸಿ ಆಗಿತ್ತು. ಓಕೆ ಸ್ನೇಹಿತರೆ, ನಾನು ಈ ದಿನ ಮಂಗಳೂರಲ್ಲಿದ್ದೀನಿ. ಒಂದು ಮಹಿಳಾ ದೌರ್ಜನ್ಯ ಕೇಸಿನ ಹಿನ್ನೆಲೆಯಲ್ಲಿ ನಾನು ಈ ಸಂಜೆ ನಾಲ್ಕು ಗಂಟೆಯಲ್ಲಿ ಬಂದದ್ದು. ಕದ್ರಿ ಸರ್ಕ್ಯೂಟ್ ಹೌಸಲ್ಲಿದ್ದೀನಿ. ಇವತ್ತು ಖುಷಿಯ ದಿನ. ಯಾಕೆ ಅಂದರೆ ಒಂದು ಹೆಣ್ಮಗಳು ಐದು ತಿಂಗಳಿಂದ ನನಗೆ ಒಂದು ಕರೆ ಮಾಡ್ತಾಳೆ, ಪವಿತ್ರನ ಈ ಹೆಣ್ಮಗಳು. ಮೇಡಮ್, ನನಗೆ ನಾನು ಲವ್ ಮಾಡ್ತೀನಿ ಅಂತೇಳಿ ನನಗೆ ಮೋಸ ಮಾಡಿದ್ದಾನೆ, ಎರಡು ವರ್ಷದ ತನಕ ನನ್ನ ಜೊತೆ ಓಡಾಡ್ಕೊಂಡಿದ್ದು, ಕಡೆಗೆ ಮದುವೆ ಆಗ್ತೀನಿ ಅಂತೇಳಿ ನಂಬಿಸಿ ನನಗೆ ಮೋಸ ಮಾಡಿಬಿಟ್ಟಿದ್ದಾನೆ ಮೇಡಮ್, ನನಗೆ ನ್ಯಾಯ ಕೊಡಿ ಅಂತ ಕೇಳ್ತಾಳೆ. ಕಡೆಗೆ ಅವನಿಗೆ ಸಂಪರ್ಕಕ್ಕೆ ತಗೊಳ್ತೀನಿ, ನೋಡಪ್ಪ ಹುಡುಗಿಗೆ ನೀನು ಮಾಡಿರೋದು ತಪ್ಪು, ಮದುವೆ ಆಗು, ಅವಳನ್ನು ಯೂಸ್ ಮಾಡಿಕೊಂಡು ನೀನು ಬಿಸಾಡೋದಕ್ಕೆ ಅವಳೇನು ಟಿಶ್ಯೂ ಪೇಪರ, ಮೊದಲು ಆಕೆನ ಮದುವೆ ಆಗಬೇಕು, ಇಲ್ಲಾಂದರೆ ನಿನಗೆ ಪನಿಷ್ಮೆಂಟ್ ಕಾನೂನಾತ್ಮಕ ಆಗೋದಕ್ಕೆ ಸಿದ್ಧತೆ ಆಗು ನೀನು ಅಂತ ಹೇಳ್ತೀನಿ. ಅದಕ್ಕೆ ಅವನು ಅದು ಏನು ಬೇಕಾದರೂ ಮಾಡ್ಕೊಳ್ಳಿ ಅಂತ ನನಗೆ ಕೂಡ ಜೋರು ಮಾಡ್ತಾನೆ. ಕಡೆಗೆ ನನ್ನ ಸಂಪರ್ಕನ ಅವನು ಬ್ಲ್ಯಾಕ್ ಬ್ಲ್ಯಾಕ್ ಲಿಸ್ಟಲ್ಲಿ ಹಾಕಿ ಬಿಸಾಡ್ತಾನೆ. ಕಡೆಗೆ ಈ ಹೆಣ್ಮಗಳು ಅವನ ಫ್ರೆಂಡ್ಗೆ ಇನ್ನೊಂದ್ಸರಿ ಕೇಳಿ ನೋಡಿ ಮೇಡಮ್ ಅಂತ ಹೇಳ್ತಾಳೆ. ಅವನ ಫ್ರೆಂಡಿಗೆ ಸಂಪರ್ಕಕ್ಕೆ ತಗೊಳ್ತೀನಿ, ಅವನು ಸಹ ಸ್ಪಂದಿಸೋದಿಲ್ಲ. ಕಡೆಗೆ ಇದೇ ಪಾಂಡೇಶ್ವರ ಠಾಣೆಗೆ ಭೇಟಿ ಆಗ್ತೀನಿ. ಅಲ್ಲಿ ಇವಳು ಒಂದು ವರ್ಷದ ಹಿಂದೆ ಭೇಟಿಯಾಗಿ ತನ್ನ ನೋವನ್ನು ಹೇಳ್ಕೊಂಡಾಗ ಅಲ್ಲಿ ಲೀಗಲಾಗಿ ಮಾಡಿದ್ರು ಅಂತ ಏನು ಬೆಳವಣಿಗೆ ಸಿಗಲಿಲ್ಲ ಇವಳಿಗೆ, ಅಲ್ಲಮ್ಮ, ಅಂಥದ್ದೇನೋ ಅವಳಿಗೆ ಆಗಲಿಲ್ಲ ಅಲ್ಲಿ. ಕಡೆಗೆ ನಾನು ಇದು ಮಾಡಲೇಬೇಕು, ಕಾನೂನು ಹೋರಾಟಕ್ಕೆ ನಿಲ್ಲೇಬೇಕಂತೇಳಿ ಇವತ್ತು ಸಹ Anoop Agrawal sir commissioner, Mangaluru commissioner Anoop ಸರ್ನ ನಾನು ಹೆಮ್ಮೆ ವಿಚಾರವಾಗಿ ಆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರುವಂಥ ಈ ಈ ಇಲ್ಲಿ ಮಂಗಳೂರಲ್ಲಿ ಇದ್ದಾರಲ್ಲ ಅನ್ ಅನೂಪ್ ಅಗ್ರವಾಲ್ ಕಮಿಷನರ್ನ ನಾನು ತುಂಬ ಸ್ಮರಿಸ್ತೀನಿ. ಆ ದಿನ ಈ ಹೆಣ್ಮಗಳನ್ನ ಕರ್ಕೊಂಡು ಅನೂಪ್ ಅಗ್ರವಾಲ್ ಸರ್ ಹತ್ರ ಹೋಗ್ತೀನಿ. ಹೋದಂಥ ಸಂದರ್ಭದಲ್ಲಿ ಅವರು ಲೀಗಲಾಗಿ ನನಗೆ ಸಪೋರ್ಟಿಗೆ ನಿಲ್ತಾರೆ. ಈ ಹುಡುಗಿಯ ಧ್ವನಿಯನ್ನು ಕೇಳಿ ಅವರು ಕೂಡ ಆಯಿತು, ಇದು ಲೀಗಲಾಗಿ ನಾವು ಹೋರಾಟಕ್ಕೆ ಮಾಡಿ ನ್ಯಾಯ ನಿನಗೆ ಕೊಡ್ತೀನಮ್ಮ ಅಂತೇಳಿ ಇಮಿಡಿಯೇಟು ಪೊಲೀಸ್ಗೆ ಕರೆ ಮಾಡ್ತಾರೆ. ಇಮಿಡಿಯೇಟ್ ಅವನ್ನ ಆ್ಯಕ್ಷನ್ ತಗೊಂಡು ಅವನು ಎಲ್ಲಿದ್ದಾನೆ ಲೊಕೇಶನ್ ಹಾಕಿ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದಾಗ ಈ ಹುಡುಗಿನ ಠಾಣೆಯಲ್ಲೂ ಇನ್ನೊಂದು ಸರಿ ಕಾನೂನು ರೀತಿ ಗುರಿಪಡಿಸಬಾರ್ದು ನೋಡುವ ಅಂತೇಳಿ ಠಾಣೆಯಲ್ಲೇ ಕೂರಿಸಿ ಇವರಿಬ್ಬರನ್ನ ಮತ್ತೆ ಆಪ್ತ ಸಮಾಲೋಚನೆ ಮಾಡಿ ಮತ್ತೆ ನೀನು ಮೋಸ ಮಾಡಬೇಡ ಹುಡುಗಿ.
ವಿಷಯಕ್ಕೆ ಬಂದರೆ ನಾವು ಕಂಪ್ಲೇಂಟ್ ಕೊಡಲಿಕ್ಕೆ ಹೋದಾಗ ಸ್ಟೇಷನಲ್ಲೂ ಕೂಡ ಫುಲ್ ಸೆಟ್ಟಿಂಗು, ಲಾಯರ್ಸ್ ಎಲ್ಲ ಸೆಟ್ಟಿಂಗ್, ಎಲ್ಲರೂ ಸೆಟ್ಟಿಂಗ್. ಇವೊಂದು ಮೇಡಮನ್ನು ಕೂಡ ಪರ್ಚೇಸ್ ಮಾಡಲಿಕ್ಕೂ ಬಂದಿದ್ದರು. ಹಣ ಡಿಮ್ಯಾಂಡ್ ಮಾಡಿ ಒಂದು ಲಕ್ಷ ಕೊಡ್ತೇವೆ, ನೀವು ಅವರನ್ನು ಹಿಂದೆ ಕಳಿಸಿ, ಹಾಗೆ ಹೀಗೆ ಅಂತೇಳಿ ಮೇಡಮ್ಗೆ ಕೂಡ. ಬಟ್ ಅವರು ಯಾವುದಕ್ಕೂ ಸ್ಪಂದಿಸಿರಲಿಲ್ಲ. ಯಾಕಂದರೆ ಅವರು ನಾನೊಂದು ಬಡ ಹೆಣ್ಮಗಳು ನನ್ನ ಅವರೆದುರು ನಿಂತಿರೋದು ಅಂತ ಹೇಳಿಕೊಂಡು ಅವರು ಯಾವುದನ್ನು ಕೂಡ ತಲೆಗೆ ಹಾಕದೆ ಹಣದ ಕಡೆ ಆಮಿಷ ಒಡ್ಲಿ ಒಡ್ಡಿದ್ರೂ ಕೂಡ ಅವರು ಆ ಕಡೆ ತಿರುಗಿಯೂ ನೋಡದೆ ಅವ್ರು ನನಗೇನೆ ಸಪೋರ್ಟ್ ಮಾಡಿ ಆ ದಿನ ಅವರ ಕಡೆಯಿಂದ ಒಂದೇ ಒಂದು, ನಾನು ಅವರ ಕಡೆಯಿಂದ ಅಂತಲ್ಲ, ನನ್ನ ಕಡೆಯಿಂದ ಕೂಡ ಅವರು ಒಂದೇ ಒಂದು ರೂಪಾಯಿ ಹಣ ಕೂಡ ತಗೊಂಡಿರಲಿಲ್ಲ. ಅವರು ಬರೀ ನಂದು ಸಮಸ್ಯೆಗೆ ಸ್ಪಂದಿಸಲಿಕ್ಕೋಸ್ಕರ ಮಾತ್ರ ಬಂದವರು ಬಿಟ್ಟರೆ ಹಣದ ಆಸೆಗೋಸ್ಕರ ಬಂದಿದ್ದಲ್ಲ ಅವರು. ನಾನು ಕೂಡ ಒಂದೇ ರೂಪಾಯಿ ಕೂಡ ಕೊಟ್ಟು, ನಾನು ಓಪನ್ ಆಗಿ ಹೇಳ್ತಿದ್ದೆ, ನಾನು ಅವರಿಗೆ ಒಂದೇ ಒಂದು ರೂಪಾಯಿ ಕೂಡ ಹಣ ಕೊಟ್ಟಿರಲಿಲ್ಲ ಬಂದಿದ್ದಕ್ಕೆ. ನನಗೆ ಹೆಲ್ಪ್ ಮಾಡಿದ್ರಿ ಮೇಡಮ್ ತಗೊಳ್ಳಿ ಅಂತ ನಾನು ಯಾವತ್ತೂ ಏನೂ ಕೊಟ್ಟಿರಲಿಲ್ಲ. ಕೊಟ್ಟಿದ್ದು ಅಂದರೆ ಇದು ಒಂದು ಮಾತ್ರ ಇವತ್ತು ಕೊಡ್ತಾ ಇದ್ದೇನೆ, ಅದು ರಿಸಲ್ಟ್ ಸಿಕ್ಕಿದಾಗ ಮೇಲೆ ಇವತ್ತೊಂದು ಕೊಡ್ತಾ ಇದ್ದೇನೆ ಅಷ್ಟೇ.
ಪ್ರೀತಿಯ ಕಾಣಿಕೆ.
ಒಂದೇ ಒಂದು ರೂಪಾಯಿ ನಾನು ಅವರಿಗೆ ಕೊಟ್ಟಿರಲಿಲ್ಲ ಅವತ್ತು ಬಂದದ್ದಕ್ಕೆ, ಐದು ತಿಂಗಳ ಮೊದಲು ಬಂದದ್ದಕ್ಕೆ. ಅಷ್ಟು ಜೆನ್ಯೂನ್ ಆಗಿ ಇದ್ದರು ಮೇಡಮ್ ಅವರು. ಸೊ ನಾನು ಇಷ್ಟೇ ಹೇಳೋದು, ಅಲ್ಲಿ ಆವತ್ತು ಇವರು ಬಂದು ಅಷ್ಟು ಸೆಕ್ಷನ್, ಅಷ್ಟು ಕಾಂಪ್ಲಿಕೇಟೆಡ್ ಸೆಕ್ಷನ್ಸ್ ಹಾಕಿಲ್ಲ ಅಂದಿದ್ರೆ ಇವತ್ತು ನನ್ನ ಕೇಸ್ ಏನು ಅಂದರೆ ಏನೂ ಅಲ್ಲ, ಅವತ್ತೇ ಡಸ್ಟ್ಬಿನ್ಗೆ ಹೋಗ್ತಿತ್ತು. ಯಾಕಂದರೆ ಎಲ್ಲ ಕಡೆಯೂ ಸೆಟ್ಟಿಂಗ್ ಆಗಿದ್ದರು, ಹಣ ಕೊಟ್ಟು ಅವರು ಎಲ್ಲ ಅವರ ಕಡೆಯೇ ಮಾಡ್ಕೊಂಡಿದ್ರು. ಮೇಡಮ್ ಅವರಿಗೂ ಕೂಡ ಧಮಕಿ ಅಷ್ಟು ಹಾಗೆ ಹಾಕಲಿಕ್ಕೆ ಬಂದಿದ್ದರು. ಒಂದು ಐವತ್ತು ಅರವತ್ತು ಜನ ಬಂದಿದ್ದರು ಸ್ಟೇಷನಲ್ಲೇ. ಬಟ್ ನಾ ಹೇಳೋದು, ಒಂದು ನಮ್ಮ ಹತ್ರ ಧೈರ್ಯ ಅಂತಿದ್ರೆ ಮತ್ತು ಇಂಥ ಮೇಡಮ್ ಅಂತ ಅವರಿದ್ದರೆ ಉಂಟಲ್ಲ, ಯಾವ ಹೆಣ್ಮಕ್ಳು ಕೂಡ ಹಿಂಜರಿಲಿಕ್ಕಿಲ್ಲ. ಎಲ್ರಿಗೂ ಸ್ಫೂರ್ತಿ ಆಗ್ತಾರೆ ಅವರು, ಎಲ್ರಿಗೂ ಧೈರ್ಯ ತುಂಬ್ತಾರೆ, ಎಲ್ಲರೂ ರಿಸಲ್ಟ್ ಖಂಡಿತ ಸಿಕ್ಕೇ ಸಿಗುತ್ತೆ, ಎಲ್ರಿಗೂ ಸಿಕ್ಕೇ ಸಿಗುತ್ತೆ. ಅದು ಕಾನೂನಾತ್ಮಕವಾಗಿ ಹೋದರೆ ಖಂಡಿತವಾಗ್ಲೂ. ನಮಗೆ ನಾನೊಂದು ಕಂಪನಿಯಲ್ಲಿ ವರ್ಕ್ ಮಾಡ್ತಿದ್ದೆ, ಅಲ್ಲೇ ಇನ್ನೊಬ್ಬರ ಹುಡುಗ ಕೂಡ ವರ್ಕ್ ಮಾಡ್ತಿದ್ರು. ನಾವಿಬ್ಬರು ಪ್ರೀತಿಸ್ತಿದ್ವಿ. ಆಮೇಲೆ ನಮ್ಮ ಹತ್ರ ಸ್ನೇಹ ಆಯಿತು, ಎಲ್ಲನೂ ಆಯಿತು. ಮ್ಯಾರೇಜ್ ಆಗ್ತೇನೆ ಅಂತ ಹೇಳಿದರು, ಚೆನ್ನಾಗಿ ಯೂಸ್ ಕೂಡ ಮಾಡಿಕೊಂಡ್ರು. ಲಾಸ್ಟಿಗೆ ಡಸ್ಟ್ಬಿನ್ ಥರ ನನಗೆ ಮೋಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು, ಬಿಸಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಆ ಟೈಮಲ್ಲಿ ನಾನು ಎಲ್ಲ ಕಡೆ ತುಂಬ ಹೆಲ್ಪು, ಬೇರೆ ಬೇರೆಯವರ ಕಡೆಯಲ್ಲೆಲ್ಲ ಹೆಲ್ಪ್ಗೆ ತುಂಬ ನಾನು ರಿಕ್ವೆಸ್ಟ್ ಮಾಡಿದೆ, ನನಗೆ ಎಲ್ಲೂ ಯೂಸ್ ಆಗಿರಲಿಲ್ಲ. ಸ್ಟೇಷನ್ಗೂ ಹೋದೆ, ಅಲ್ಲೂ ಕೂಡ ನನಗೆ ಅಷ್ಟೇನು ಯೂಸ್ಫುಲ್ ಆಗಿರಲಿಲ್ಲ. ಲಾಯರ್ ಥ್ರೂ ಎಲ್ಲ ಹೋದೆ. ಲಾಸ್ಟಿಗೆ ನನಗೆ ಫೈನಲ್ ಆಗಿ ರಜನಿ ಮೇಡಮ್ ಅವ್ರದ್ದು ನಂಬರ್ ಕೊಟ್ಟರು. ನನಗೆ ಅವರು ಇಮಿಡಿಯೇಟಾಗಿ ರೆಸ್ಪಾನ್ಸ್ ಮಾಡಿ ಅದರ ನೆಕ್ಸ್ಟ್ ಡೇನೇ ಮಂಗಳೂರಿಗೆ ಬಂದರು ನಂದು ಪ್ರಾಬ್ಲಮ್ಗೆ ಸ ಸ್ಪಂದಿಸಲಿಕ್ಕೋಸ್ಕರ.
ಬಂದು ನನಗೆ ಆವತ್ತಿನ ದಿನ ನನಗೆ ಅನಿಸಿರಲಿಲ್ಲ ನನಗೆ ನ್ಯಾಯ ಸಿಗುತ್ತೆ ಅಂತ. ಸ್ಟೇಷನಲ್ಲಿ ಕಂಪ್ಲೇಂಟ್ ಅದು ಇದು ತುಂಬ ಹೋರಾಡಿದ್ರು. ಆದರೆ ಆ ಟೈಮಲ್ಲಿ ನನಗೆ ಅದು ಯಾವುದೂ ಲೆಕ್ಕಕ್ಕೆ ಬಂದಿರಲಿಲ್ಲ. ಯಾಕಂದರೆ ಆ ಟೈಮಲ್ಲಿ ನನಗೇನು ರಿಸಲ್ಟ್ ಕಂಡಿರಲಿಲ್ಲ. ಅದಕ್ಕೋಸ್ಕರ ನಾನು ಸುಮ್ಮನೆ ಆಗಿದ್ದೆ, ತುಂಬ ಡಿಪ್ರೆಷನ್ ಕೂಡ ಹೋಗಿದ್ದೆ. ಆದರೆ ನಾನು ಒಂದು ಹೇಳೋದು, ಆ ಸ್ಟೇಜಲ್ಲಿರುವಾಗ ನಿಜವಾಗ್ಲೂ ಎಲ್ಲರೂ ಧೈರ್ಯ ಕಳ್ಕೊಂಡೇ ಕಳ್ಕೊತಾರೆ, ನಾನು ಕೂಡ ಕಳ್ಕೊಂಡಿದ್ದೆ. ಆದರೆ ಆ ಟೈಮಲ್ಲಿ ನನಗೆ ಧೈರ್ಯ ಹೇಳಿದರು, ನಂಗೆ ಅದನ್ನು ನಂಬಲಿಕ್ಕೆ ಆಗಿರಲಿಲ್ಲ. ಆದರೆ ಇವತ್ತಿನ ದಿನ ಅದರದ್ದು ರಿಸಲ್ಟ್ ಸಿಕ್ಕಿದ ಮೇಲೆ ನಾನು ಹಂಡ್ರೆಡ್ ಪರ್ಸೆಂಟ್ ಆಗಿ ಅದನ್ನು
ಈ ಹುಡುಗಿನ ನೀನು ಎರಡು ವರ್ಷದಿಂದ ಪ್ರೀತಿ ಮಾಡ್ತಾ ಇದೀಯಾ, ಮೋಸ ಮಾಡಬೇಡ, ಬಡವ್ರ ಹುಡುಗಿ ಅನ್ನೋದು ಒಂದೇ ಒಂದು ಕಾರಣಕ್ಕೆ ನೀನು ಯಾವುದೇ ಕಾರಣಕ್ಕೂ ಈ ಹೆಣ್ಮಗಳಿಗೆ ಮೋಸ ಮಾಡಬೇಡ, ಮದುವೆ ಆಗು ಅಂತೇಳಿ ಠಾಣೆಯಲ್ಲೇ ಕರೆಸಿ ಆಪ್ತ ಸಮಾಲೋಚನೆ ಮಾಡುವಾಗ ಅವನು ತಲೆ ಬಾಗೋದೇ ಇಲ್ಲ, ಗೌರವಿಸೋದೇ ಇಲ್ಲ, ಅವನು ಆಗೋದೇ ಇಲ್ಲ ಅಂತ ಹೇಳ್ತಾನೆ. ಕಡೆಗೆ ಈ ಹುಡುಗಿ ಅವನ್ನ ಇಬ್ಬರನ್ನೇ ಕೂರಿಸಿ ಸಪ್ರೇಟು ನಾವು ಆಚೆ ಹೋಗಿ ನೀವಿಬ್ಬರು ಮಾತಾಡಿ ಒಂದು ಡಿಸೈಡಿಗೆ ಬನ್ನಿ ಅಂತ ಮತ್ತೆ ಇನ್ನೊಂದ್ಸರಿ ಮನವೊಲಿಸಕ್ಕೆ ಮಾಡ್ತೀನಿ, ಖಂಡಿತ ಅವನು ಆಗೋದೇ ಇಲ್ಲ ಅಂತ ಹೇಳ್ತಾನೆ. ಕಡೆಗೆ ಲೀಗಲ್ಲಾಗಿ ಬಲಿಷ್ಠವಾದ ಸೆಕ್ಷನ್ಗಳು ಕಾನೂನನ್ನು ಹಾಕಿ ಕಡೆಗೆ ಅವನನ್ನು ಜೈಲು ನಲವತ್ತೊಂದು ದಿವಸ ದಕ್ಷಿಣ ಕನ್ನಡ ಜಿಲ್ಲೆ ನಲವತ್ತೊಂದು ದಿವಸ ಜೈಲಲ್ಲಿ ಹಾಕ್ಸಿದ್ದು ನನಗೆ ತುಂಬ ಖುಷಿಕರ ಸಂಗತಿ ಸ್ನೇಹಿತರೆ. ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ಯಾಕೆಂದರೆ ನನ್ನ ಜಿಲ್ಲೆ ಮಂಡ್ಯ ಜಿಲ್ಲೆ, ಅಲ್ಲಿಂದ ಬಂದು ಮಹಿಳಾ ದೌರ್ಜನ್ಯ ಕೇಸಿನ ವಿಚಾರದಲ್ಲಿ ಮೋಸ ಮಾಡಿರುವಂಥ ವಿಚಾರದಲ್ಲಿ ಮಂಗಳೂರಿಗೆ ಬಂದು ನಲವತ್ತೊಂದು ದಿವಸ ಕಳಿಸಿರೋದು ನನಗೆ ತುಂಬ ಹೆಮ್ಮೆ ವಿಚಾರ, ಅದೊಂದು ಮರೀಲಿಕ್ಕೆ ಆಗೋದಿಲ್ಲ. ಆ ಜೊತೆಗೆ ಅಲ್ಲಿ ಠಾಣೆಯಲ್ಲೇ ಸುಮಾರು ಜನ ಎಲ್ಲ ಬಂದರು, ಅವರ ಕುಟುಂಬಸ್ಥರೆಲ್ಲ ಬಂದು ಒಂದು ಲಕ್ಷ ಹಣವನ್ನು ಕೊಡ್ತೀವಿ ಹಿಂದೆ ಸರೀರಿ ಅಂತ ಹೇಳಿ ಹೇಳ್ಸಿದ್ರು ನಮ್ಮ ಸ್ನೇಹಿತರ ಕೈಲಿ. ಕಡೆಗೆ ನನಗೆ ಧಮಕಿ ಹಾಕಿದರು, ಎದುರಿಸಿದ್ರು. ನಾನು ಯಾವುದಕ್ಕೂ ನಾನು ತಲೆನ ಕೆಳಗೆ ಹಾಕಲೇ ಇಲ್ಲ, ನಾನು ಮೇಲೆ ಎತ್ತಿದ್ದೆ ತಲೆ, ನಾನು ಇದು ನ್ಯಾಯ ಕೊಡಲೇಬೇಕು, ಧ್ವನಿ ಕೊಡಲೇಬೇಕು ಹೆಣ್ಮಗಳಿಗೆ ಅಂತೇಳಿ ನ್ಯಾಯ ಪರವಾಗಿ ನಿಂತು ನಾನು ಈ ದಿನ ಖುಷಿಯಾಗತ್ತೆ ನನಗೆ. ಈ ದಿನ ಒಂದು ಮಹಿಳಾ ದೌರ್ಜನ್ಯ ಕೇಸಲ್ಲಿ ಇವತ್ತು ಬಂದದ್ದು, ಇಮಿಡಿಯೇಟ್ ಬರ್ತಾ ಇದ್ದಾಗೆ ನನಗೆ ಒಳ್ಳೆ ಸುದ್ದಿ ಕೊಟ್ಟಲು, ಬೇಲ್ ಕ್ಯಾನ್ಸಲ್ ಆಗಿದೆ ಮೇಡಮ್ ಅಂತ. ಈಗ ಎರಡೇ ಆಪ್ಷನ್ಸ್ ಅವನಿಗಿರೋದು, ಒಂದು ಮದುವೆ ಆಗಬೇಕು, ಇಲ್ಲಾಂದರೆ ಅವನಿಗೆ ಜೈಲಿಗೆ ಹೋಗಬೇಕು. ಈ ಥರ ಆಗಿದೆ ಸ್ನೇಹಿತರೆ. ತುಂಬ ಖುಷಿ ಆಯಿತು. ನಾನು ಆ ದಿನ ಯಾವುದೇ ಥರದ್ದು ಶುಲ್ಕ ಹಣವನ್ನು ತಗೊಳ್ಳಿಲ್ಲ. ಆ ಧ್ವನಿ ಕೇಳಿದ ತಕ್ಷಣ, ನಾನು ಇವಳ ಧ್ವನಿ ಕೇಳಿದ ತಕ್ಷಣ ಇಮಿಡಿಯೇಟ್ ಬಂದು ನ್ಯಾಯಯುತವಾಗಿ ಕಾನೂನಿಗೆ ಎಲ್ಲರೂ ಗೌರವಿಸಬೇಕು, ತಲೆ ಬಾಗಬೇಕು ಅನ್ನೋದನ್ನು ಎತ್ತಿಡ್ದು ನ್ಯಾಯಯುತವಾಗಿ ನಾನು ಆ ದಿನ ನ್ಯಾಯನ ಕೊಡಿಸಿದ್ದಕ್ಕೆ ಈ ದಿನ ನನಗೆ ಬೇಡ ಅಂದ್ರೂ ಈ ಸೀರೆನ ನನಗೆ ತಂದಿದ್ದಾಳೆ. ಇದೆಲ್ಲ ಬೇಕಾಗಿರಲಿಲ್ಲ ನನಗೆ.
ಇನ್ನೂ ಬರ್ತಾ ಇರಬೇಕು ನೀವು ನಮ್ಮ ಮಂಗಳೂರಿಗೆ, ನಮ್ಮಂಥವ್ರು ಎಷ್ಟೋ ಹೆಣ್ಮಕ್ಳಿಗೆ ಸ್ಫೂರ್ತಿಯಾಗಲಿಕ್ಕೆ ಬರ್ತಾ ಇರಬೇಕು. ಮತ್ತು ಕೇಸೆಲ್ಲ ಆಯಿತು, ಅವರಿಗೆ ಜೈಲು ಕೂಡ ಆಯಿತು. ಜೈಲಾದಮೇಲೆ ನಲವತ್ತು ದಿನ ಜೈಲಲ್ಲಿದ್ದರು. ಎಫ್ ಐ ಆರ್ ಆದಮೇಲೆ ನಲ್ವತ್ತು ದಿನ ಜೈಲಾದಮೇಲೆ ಅವರಿಗೆ ತಾತ್ಕಾಲಿಕ ಬೇಲ್ ಅಪ್ರೂವಲ್ ಆಯಿತು. ತಾತ್ಕಾಲಿಕ ಬೇಲ್ ಅಪ್ರೂವಲ್ ಆದಮೇಲೆ ಹೊರಗಡೆ ಇದ್ದರು, ಕೆಲಸಕ್ಕೆಲ್ಲ ಹೋಗ್ತಾ ಇದ್ದರು. ಆಮೇಲೆ ನಾವು ಅದನ್ನು ಏನು ಮಾಡಿದ್ವಿ, ಅಲ್ಲಿಂದಲೂ ಬೇಲ್ ಹೇಗಾಯಿತು ಅಂತ ಹೇಳಿ ನಾವು ಹೈಕೋರ್ಟಿಗೆ ಅದನ್ನು ಬೇಲ್ ಕ್ಯಾನ್ಸಲೇಷನ್ ಹಾಕಿದ್ವಿ. ಬೇಲ್ ಕ್ಯಾನ್ಸಲ್ ಆಗಬೇಕು, ಯಾಕೆ ಬೇಲ್ ಕೊಟ್ರಿ ಅಂತ, ಯಾಕಂದರೆ ನನಗೆ ಮೋಸ ಆಗಿದೆ, ಆದರೂ ಕೂಡ ನೀವು ಹೇಗೆ ಬೇಲ್ ಕೊಟ್ರಿ ಅಂತ ನಾವು ಅದನ್ನು ಹೈ ಹೈಕೋರ್ಟಿಗೆ ಬೇಲ್ ಕ್ಯಾನ್ಸಲೇಷನ್ ಅಪ್ರೂವ್ ಹಾಕಿದ್ವಿ. ಅದರದ್ದು ರಿಸಲ್ಟ್ ನನಗೆ ಇವತ್ತು ಅಚಾನಕ್ಕಾಗಿ ಮೇಡಮ್ ಮಂಗಳೂರಿಗೆ ಬರ್ತಿದ್ರು, ಅವರಿಗೆ ನಾನೊಂದು ಗುಡ್ ನ್ಯೂಸ್ ತೊಗೊಂಬಂದೆ. ಅವ್ರದ್ದು ಇವತ್ತಿಗೆ ಬ್ಯಾ ಬೇಲ್ ಕ್ಯಾನ್ಸಲ್ ಆಯಿತು. ಎಗೇನ್ ಅವರು ಏನು ಬೇಲ್ ಆಗಿ ಅಪ್ರೂವ್ ಆಗಿ ಹೊರಗಡೆ ತಿರುಗಾಡ್ತಿದ್ರು, ಅದು ಇವತ್ತಿಗೆ ಪುನಃ ಕ್ಯಾನ್ಸಲ್ ಆಗಿ ಅವರು ಎಗೇನ್ ಅವರು ಜೈಲಿಗೆ ಹೋಗುವಂಥ ಟೈಮ್ ಬಂದಿದೆ. ಅದನ್ನು.
ಹೇಳಲಿಕ್ಕೆ ನಾನು ಖುಷಿಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದೆಲ್ಲ because of this madam. ನಾನು ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಅದನ್ನು ಲೈವ್ ಆಗಿ ಹೇಳಲಿಕ್ಕೆ ಅಂತಲೇ ಬಂದದ್ದು. ಅದು ಅಚಾನಕ್ಕಾಗಿ ಅವರು ಇವತ್ತೇ ಮಂಗಳೂರಿಗೆ ಬರ್ತಿದ್ದಾರೆ. ಇವತ್ತೇ ಅದರದ್ದು ರಿಸಲ್ಟ್ ಕೂಡ ಬಂತು, ಬೇಲ್ ಕ್ಯಾನ್ಸಲೇಷನ್ ಅದು. ಇವತ್ತೇ ಬೆಳಿಗ್ಗೆ ಆ, ಮಧ್ಯಾಹ್ನದಷ್ಟೊತ್ತಿಗೆ ಕಾಲ್ ಬಂತು. ನಾನು ಮೇಡಮ್ಗೆ ಸೀದಾ ಸಿಗಲಿಕ್ಕೆ ಬಂದೆ ಹೇಳಲಿಕ್ಕೆ. ನಾನು ತುಂಬ ಖುಷಿಯಲ್ಲಿ ಇದನ್ನು ತುಂಬ ಪ್ರೌಡ್ ಫೀಲ್ ಆಗಿ ಹೇಳ್ತಾ ಇದ್ದೇನೆ. ನಾನು ಪವಿತ್ರ ಅಂತ, ಮಂಗಳೂರಿಂದ. ನಾನು ಈ ವಿಡಿಯೋನ ಖುಷಿಪಟ್ಟು ನನ್ನ ಸ್ವ ಇಚ್ಛೆಯಿಂದಲೇ ನಾನು ಈ ವಿಡಿಯೋಗೆ ಮುಂದೆ ಬಂದಿದ್ದೇನೆ. ಯಾಕಂದರೆ ನನ್ನ ನನ್ನ ಹಾಗೆ ನೊಂದಿರೋ ತುಂಬ ಹುಡುಗಿರಿದ್ದಾರೆ, ತುಂಬ ನೊಂದ ಮಹಿಳೆಯರಿದ್ದಾರೆ. ಅವರಿಗೆ ಸ್ಫೂರ್ತಿಯಾಗಲಿ ಅಂತ ನಾನು ಈ ಥರ ವಿಡಿಯೋಗೆ ಮುಂದೆ ಬಂದಿದ್ದೇನೆ. ತುಂಬ ಈ ನಂದು ಒಂದು ವಿಡಿಯೋ ಅವರಿಗೂ ಕೂಡ ಮಾದರಿಯಾಗಲಿ. ಕಾನೂನಾತ್ಮಕವಾಗಿ ಹೋದವರಿಗೆ ಯಾವತ್ತೂ ಸೋಲಿಲ್ಲ ಅಂತ ಹೇಳೋದನ್ನು ಪ್ರೂವ್ ಮಾಡಲಿಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೇನೆ. ಯಾಕಂದರೆ ನಾನು ಆ ಸ್ಟೇಜನ್ನು ದಾಟಿ ಬಂದದ್ದು. ನನಗೆ ಕೂಡ ಫಸ್ಟಿಗೆ ಈ ವಿಷಯದಲ್ಲಿ ಕಾನೂನಾತ್ಮಕವಾಗಿ ಹೋದರೆ ಏನು ಯೂಸ್ ಇಲ್ಲ ಅಂತ ಅಂದ್ಕೊಂಡಿದ್ದವಳು ನಾನು ಐದು ತಿಂಗಳ ಮೊದಲು. ಆದರೆ ಇವತ್ತು ಇವತ್ತಿನ ದಿನ ಮಾತ್ರ ನನಗೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೇನೆ, ಕಾನೂನಾತ್ಮಕವಾಗಿ ಹೋದರೆ ಖಂಡಿತ ಗೆಲುವು ಸಿಕ್ಕೇ ಸಿಗುತ್ತೆ. ಅದಕ್ಕೆ ಎಕ್ಸಾಂಪಲ್ ಆಗಿ, ಪ್ರತ್ಯಕ್ಷ ಸಾಕ್ಷಿಯಾಗಿ ನಮ್ಮ ರಜನಿ ಮೇಡಮ್ ಅವರಿದ್ದಾರೆ. ಐದು ತಿಂಗಳ ಮುಂದೆ ನಾನು ಇವರನ್ನು ಭೇಟಿಯಾಗಿದ್ದೆ. ಆ, ನಾನೊಂದು ಹುಡುಗನನ್ನು ಪ್ರೀತಿಸ್ತಿದ್ದೆ. ಸೇಮ್ ಒಂದೇ ಕಡೆಯಲ್ಲಿ ಇಬ್ಬರು ಕೆಲಸ ಮಾಡ್ತಿದ್ವಿ. ಆ ದಿನ ಯಾವುದೇ ಹಣ ನಿಮಗೆ ನಾನು ಕೊಟ್ಟಿರಲಿಲ್ಲ. ಸೊ ನಾನೊಂದು ಹೆ- ಖುಷಿಯಲ್ಲಿ, ಬೇರೆ ಯಾವುದಲ್ಲ, ನಿಮಗೆ ಫೀಸ್ ಅಂತ ಏನು ಕೊಡ್ತಾ ಇಲ್ಲ, ನಂದು ಖುಷಿಯಲ್ಲಿ ಸ್ವ ಇಚ್ಛೆಯಲ್ಲಿ ನಾನು ನಿಮಗೆ ಒಂದು ಸ್ಮಾಲ್ ಗಿಫ್ಟ್ ಕೊಡ್ತಾ ಇದ್ದೇನೆ. Thank you so much.
ಖಂಡಿತ, ನೀನು ಖುಷಿಯಾಗಿ ಕೊಡುವಾಗ ನಾನು ಬೇಡ ಅನ್ನೋದಿಲ್ಲ. ಆಯ್ತಮ್ಮ, ಆಯಿತು, ಖಂಡಿತ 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 ಬರ್ತೀನಮ್ಮ.
Thank you so much. ಇನ್ನೂ ಬರ್ತಾ ಇರಿ ಈ ಥರ ನಮ್ಮ ಮಂಗಳೂರಿಗೆ, ಡಿಪಾರ್ಟ್ಮೆಂಟ್ಗೆ.